ಛಲ ಸಾಧಿಸಲು ಸುಗ. ಉತ್ತರ ಬುಡದಲ್ಲಿ ಅಡಗಿ ಕುಳಿತ ಮಿಡಿನಗರ ಎಣಿಕೆ ಕೆಣಕುವ ಹಾಗಾಗಿದೆ ಈ ಲಾಯರ್ ಲಕ್ಷ್ಮಣನ ಬಾಳು. ಹತ್ತು ವರ್ಷಗಳ ಹಿಂದೆ ನಾನೊಂದು ಕೊಲೆ ಆರೋಪದ ಪ್ರಯುಕ್ತ ಕೋರ್ಟಿನ ಮೆಟ್ಟಿಲನ್ನು ಹತ್ತಿ ಹೋದೆ. ಆದರೆ ಅಲ್ಲಿ ನ್ಯಾಯಮೂರ್ತಿಯಾಗಿ ಕುಳಿತುಕೊಂಡ ಲಕ್ಷ್ಮಣ ರಾಯ್ ನನ್ನನ್ನು ಕಟುವಾಗಿ ಟೀಕಿಸಿ ಹತ್ತು ವರ್ಷಗಳ ಕಾಲ ಕಠಿಣ ಶಿಕ್ಷೆ ಎಂದು ತೀರ್ಪು ಕೊಟ್ಟ. ತನ್ನ ಕರ್ತವ್ಯವನ್ನು ಕಾಪಾಡಿಕೊಳ್ಳಲು ಇರಲಿ, ಈಗ ಅವನ ಬಾಳ ಬದುಕಿನ ಬಳ್ಳಿಯ ಹೂವಾಗಿ ಹೊಳೆತು ನಿಂತು ತುಂಬ ತಾರುಣ್ಯದ ರಂಬೆ ಅಂತಿರುವ ಆ ಬೆಡಗಿ ಪದ್ಮ. ದಿನ ದಿನಕ್ಕೂ ನನ್ನ ಕಣ್ಣು ಮುಂದೆ ನಿಂತು ಕಂಗೊಳಿಸುವ ಕಾಮಣಿಯಾಗಿದ್ದಾಳೆ ಆ ರಂಬೆ. ಆ ರುದ್ರ ತಾಂಡವ ನೃತ್ಯಕ್ಕೆ ಗಿರಿ ಗಗನವೇ ನಡುಗುವಂತೆ ಈ ಪ್ರತಾಪನ ಕೆಂಗಣ್ಣಿಗೆ ನೋಟಕ್ಕೆ ಆ ಪದ್ಮಳ ಬಾಳನ್ನೇ ನುಚ್ಚು ನುರುವಾಗುವಂತೆ ಮಾಡುವೆ. ನನ್ನ ಕಾಮ ತುಳಸಿಯಲ್ಲಿ ಎಚ್ಚರವಾಗಿ ಲಕ್ಷ್ಮಣ, ನಿನ್ನ ಪಾಲಿನ ಯಮನಾಗಿ ಬರುತ್ತಾನೆ ಈ ಪ್ರತಾಪ.
ನಮಸ್ಕಾರ ರೀ ಶಿವ. ಆಗ್ಲೇ ಯಾವ್ದೋ ಪತಿಗಿನ ಮಾಡಿ ನಿಂತಾಗೈತಲ್ಲ ನಿಮ್ಮ ಕಾರ್ಯ. ಯಾವಾಗ್ಲೂ ಹಣ್ಣು ಕಾಯಿ ಮಾತೇ ಇಲ್ಲ ನಿಮ್ ಜೀವನದಾಗ. ಯಾಕ್ರಿ ಶಿವ?
ಏನು ಸತ್ಯಪ್ಪ, ಇತ್ತಿತ್ತಲಾಗಿ ನಿನ್ನ ವ್ಯಕ್ತಿಯೇ ಅಪರೂಪವಾಗಿ ಬಿಟ್ಟಿದೆಯಲ್ಲ. ಏನೋ ಮುನ್ಸಿಪಾಲಿಟಿ ಅಧ್ಯಕ್ಷ ಸ್ಥಾನ ಸಿಕ್ಕ ಮಾತ್ರಕ್ಕೆ ಇಷ್ಟು ಬೇಗನೆ ಮರೆಯಬೇಕೇ ನಮ್ಮನ್ನು?
ಛೇ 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 ಛೇ, ಎಂತದಲ್ರಿ ಶಿವ, ಇಂಥ ಮಾತು ಅನ್ಬೇಕಾರ ನನಗಲ್ರಿ. ನಾನು ಈ ಖಾದಿ ಬೆಟ್ಟಕ್ಕೆ ಕಾರಣ ನೀವೇ ಕಾರಣ. ನಾನು ಮುನ್ಸಿಪಾಲ್ಟಿ ಎಲೆಕ್ಷನ್ ನಿಂತು ಅಧ್ಯಕ್ಷ ಸ್ಥಾನಕ್ಕೆ ಆರಿಸಿ ಬರ್ಕ ನೀವೇ ಕಾರಣ. ಕರೆ ಹೇಳ್ಬೇಕಾರ ನೀವು ತೋರಿಸಿದ್ದಾರೆ ನಡೆಯ ಕುರಿತ ನೋಡ್ರಿ ಶಿವ. ನಾವು
ನಿನ್ನ ಮಾತು ನೂರಕ್ಕೆ ನೂರು ಸತ್ಯವಿದೆ ಸತ್ಯಪ್ಪ. ಇಂದಿನ ರಾಜಕೀಯ ರಂಗದಲ್ಲಿ ದಿನಕ್ಕೊಂದು ಬಣ್ಣ ಬದಲಾಯಿಸಿದರೆ ಮಾತ್ರ ನೀನು ತೊಟ್ಟ ಖಾದಿ ಬೆಟ್ಟಗೆ ತಕ್ಕ ಕಿಮ್ಮತ್ತು. ಹೇಗೋ ಸ್ಥಾನ ಸಿಕ್ಕಿದೆ, ಭದ್ರವಾಗಿ ಉಳಿಸಿಕೋ.
ಅಲ್ರಿ ಶಿವ, ಅಧಿಕಾರ ನಮ್ದಾದ್ರ ಆದಾಯ ನಿಮ್ಗೆ ಸೇರ್ತಿತ್ತಲ್ರಿ. ಆದ್ರೂ ನಿಮ್ಮ ಒಂದು ವಿಚಿತ್ರ ತಲಿ ನಿಮ್ಮ ತಲೆ ನಿರ್ಮಾಣ ನೋಡ್ರಿ ಶಿವ.
ಸತ್ಯಪ್ಪ, ನನ್ನ ಮೈಂಡನ್ನು ನೀನು ಇನ್ನೂ ಅರ್ಥ ಮಾಡಿಕೊಂಡಿಲ್ಲ. ಮಾಮ ಮಂತ್ರಿಗಳು ಬಂದು ನನ್ನ ಹತ್ರ ಸಲಹೆ ಪಡೆಯುತ್ತಾರೆ. ಹಾ, ಅದಿರಲಿ, ನಿನ್ನ ಮಗಳ ವಾಸಂತಿ ವಿಷಯ ಎಲ್ಲಿಗೆ ಬಂದಿದೆ?
ಆ ವಿಷಯ ನಿಮ್ಗೆ ಮುಖ್ಯವಾಗಿ ತಿಳಿಸ್ಬೇಕಂತ ಮಾಡಿದೆ. ಆ ಮಾತಿನ ಗದ್ದಲ ಮರ್ತಾ ಬಿಟ್ಟಿದೆ. ಏನೋ ನಿಮ್ಮ ರಿಕ್ಮೆಂಟ್ ಅನುಭವದಿಂದ ನನ್ನ ಮಗಳಿಗೆ ಟೇಲರಿಂಗ್ ಟೀಚರ್ ಅಂತ ನೌಕರಿ ಸೇರ್ಕೊಂಡ್ಬಿಟ್ಟಾಳೆ. ಆ ನನ್ನ ಮಗಳ ಸಾವಿರ ಇತ್ತ ಬರ್ತಾರ್ರಿ ಶಿವ.
ಹಲೋ ಡ್ಯಾಡಿ, ಇಲ್ಲೇ ನಿಂತೇನು? ಓ ಪ್ರತಾಪ್ ಸಕ್ಕರ್ಗೆ ನಮಸ್ಕಾರ.
ವಾಸಂತಿ, ಹೇಗೆ ನಡೆದಿದೆ ನಿಮ್ಮ tailoring training school?
First class ನಡೆದಿದೆ ಸಾವುಕಾರ್ರೆ, ಫಸ್ಟ್ ಕ್ಲಾಸ್ ನಡೆದಿದೆ. ಅಂದ ಹಾಗೆ ನಮ್ಮ ಕಡೆ ಏನೋ ಭೇಟಿನೇ ಇಲ್ಲ.
ಅದಕ್ಕ ಅವ್ರ ಕೆಲ್ಸನ ಅಷ್ಟು ತುರ್ತದವ ಮಗಳ. ಯಾಕಂದ್ರ ಅವ್ರು ದಿನಕ್ಕೊಂದ್ಸಲ ಉಂಡ ನೀರು ಸಹಿತ ಅಲ್ಲಿಗೆ ಬರೋರು ಅವ್ರು. ಯಾಕಂದ್ರ ಹೆಣ್ಮಕ್ಳು ಸ್ಕೂಲ್ ಅವ್ರು ಒಂದು ಕಣ್ಣಿರ್ಬೇಕ. ಯಾಕ್ರಿ ಶಿವ?
ಯಪ್ಪ, ಯಾವಾಗ ನೋಡಿದ್ರು ಅವಮಾನ ಬುದ್ಧಿನ ವಿಚಿತ್ರವಾಗಿ ಮಾತನಾಡ್ತಾರೆ ಅಂತೀನಿ. ಅಲ್ಲ, ಸ್ವಂತ ನರ್ಸು ಮಾಲಕರಂದ್ರೆ ದೇವ್ರಿದ್ದಂಗೆ.
ವಾಸಂತಿ ವಾಸಂತಿ, ನಿನ್ನಷ್ಟು ತಿಳುವಳಿಕೆ ಈ ನಿಮ್ಮಪ್ಪನಿಗಿದ್ದಿದ್ದರೆ ಇಷ್ಟೊತ್ತಿಗೆ ಇವನು ಯಾವ್ದಾದ್ರೊಂದು ಮಂತ್ರಿಯಾಗುತ್ತಿದ್ದ. ಮೆದುಳು ಇದೆ, ಆದ್ರೆ ಬುದ್ಧಿ ಇಲ್ಲ ಈ ದಡ್ಡನಿಗೆ.
ಏನಂದ್ರಿ ಶಿವ, ಇನ್ನೂ ನಾ ದಡ್ಡದೀನ್ರಿ? ಏನ್ ಹೇಳ್ತೀರಿ ನೀವು? ಮೊದಲು ಈ ಊರಾಗ ಹೆಂಗಿದ್ದೇನ, ಈಗ ಹೆಂಗದ ನೀವೇ ಕಣ್ಣಲ್ಲಿ ನೋಡ್ಕೊರಿ.
ಸತ್ಯಪ್ಪ, ಇನ್ನೂ ನನ್ನಿಂದ ಅಂತ ಮಹತ್ವದ ಕೆಲಸ ಪಡೆದಿಲ್ಲ. ಯೋಚನೆ ಮಾಡಬೇಡ. ಈ ಸಾರಿ ಸಚಿವ ಸಂಪುಟದಲ್ಲಿ ನಿನಗೊಂದು ಮಂತ್ರಿಯ ಸ್ಥಾನವನ್ನು ತಪ್ಪದೇ. ನೀನು ಮಂತ್ರಿ ಆದ ಮೇಲೆ ನೋಡು ನನ್ನ ಕಾರಸ್ಥಾನ.
ಹಾಗಾದ್ರ ಹಂಗಾದ್ರ ನಾನು ಮುಂದೆ ಮಂತ್ರಿ ಸ್ಥಾನ ಕಟ್ಟಿಟ್ಟ ಬುತ್ತಿ ಅನ್ಬಾರ್ದನ್ರಿ. ಹಂಗಾದ್ರ ನಾನು ಮುಂದೆ ಮಂತ್ರಿ ಆದ ಕಟ್ಟಿಟ್ಟ ಬುತ್ತಿ ಅನ್ಬಾರ್ದನ್ರಿ ಶಿವ.
ನನ್ನ ಮಗಳು ವಾಸಂತಿ ಅದಲ್ರಿ, ಯಾರೀ ಶಿವ? ವಾಸಂತಿ, ನಾನೇ ಕಾಟನ್ ಮಾರಿಕಡೆ ಇನ್ನೊಂದ್ ಜೊತೆ ಖಾದಿ ಬಟ್ಟಿ ಕರ್ದು ಮೈಕೆ ಮಾಡ್ತೀನಿ. ನೀ ಮನೆಗೆ ಹೋಗ್ತಾವ?
ಆಯ್ತು ಹೋಗ್ಬಾರಪ್ಪ. ಆದ್ರೆ ನಿನ್ನ ತಲೆ ಒಳಗೆ ಏನ್ ಹೊಕ್ಕತ್ತೀವ ಆ ದೇವ್ರಿಗೆ ಗೊತ್ತು. ಅಂದಾಗೆ ಬಾಯಲಪ್ಪಯ್ಯ.
ಹೌದು ಮಗಳೇ, ನಾ ಮರ್ತ ಬಿಟ್ಟಿದ್ದೆ. ತಗದ ಮನೆ ಕೇಳಿ ಹುಷಾರು ಆ ಮಗಳ.
ಆಯ್ತಪ್ಪಯ್ಯ
ತುಂಬಿದ ಮನೆ ಕಳ್ಳರು ಕಣ್ಣಾಕರು ಬಹಳ ಮಂದಿ ಕುಂತಾರಲ್ಲಿ. ನಾ ಹೇಳ್ತಿರ್ತಿಲ್ಲ.
ಆಯ್ತಪ್ಪಯ್ಯ, ಕೂತ ಮಂದಿಗೆ ಅಂತ ಮೂರ್ಖರಿಗೆ ಮೊದಲು ನನ್ನ ಮನೆ ತೋರ್ಸಂಗಿಲ್ಲ, ನನ್ನ ಜಾಗನೂ ತೋರ್ಸಂಗಿಲ್ಲ. ನೀನ್ ವಿಚಾರ ಮಾಡ್ಬೇಡಪ್ಪಯ್ಯ, ಹೋಗಿ ಬಾ. ಅಂದಾಗೆ ಹೋಗುತ್ತಿ ಪೇಟೆಗೆ ಒಂದು ಸೀರೆ ತಗೊಂಡ್ ಬರ್ಬೇಡ, ಮರೆಯಕ್ ಹೋಗ್ಬೇಡಪ್ಪಯ್ಯ.
ಆತು ಆ ಮಗಳ, ಬುದ್ಧಿ ಅಂತೂ ನಿನ್ ಕಡೆ ಗುದ್ಗಿ ತಿಂದಾಗ ಆತು. ನಿನ್ ಕೂಡ ನಾನು ಬರ್ತೀನಿ, ಹೋಗ ಇಬ್ಬರು ಕಲ್ತು.
ಆ ಆ ವಾಸಂತಿ, ಇತ್ತಿತ್ತಲಾಗಿ ನೀನು
ಮಗ ವಾಸಂತಿ, ಚೈನಾ ಸಿಲ್ಕ್ ಸೀರೆ ಅಂದಲ್ಲ, ಎಲ್ಲ ಕಲರ್ ತರಂದ, ವೈಟ್ ನ ತರಂದ, ಪೇನ್ ತರಂದ. ಮಗಳ ವಾಸಂತಿ ಇಲ್ಲಿ ಬಾ. ನಿನ್ನ ಮಗಲ್ದ ನಿಂತಲ್ಲ ಬಾಳ ಬದ್ಮಾಸ್ ಅದವ. ಅವನು ಬಲಿಗೆ ನೀ ಬಿದ್ದಿಗೆ ಅಂತ ಹೇಳತ್ತಿತ್ತಿಲ್ಲ.
ಅಪ್ಪಯ್ಯ, ಅದ್ರ ಬಗ್ಗೆ ನೀವು ವಿಚಾರ ಮಾಡಕ್ ಹೋಗ್ಬೇಡ ಅಂತೀನಿ. ಅಲ್ಲ, ಅದ್ರ ಬಗ್ಗೆ ವಿಚಾರ ಮಾಡ ಮುಂದೆ ಸಾಗ. ಏನೇ ಇದ್ರು ಹೆಂಗಿದ್ರು ಸೀರೆ ತಗೊಂಡ್ ಬರ್ತೀನಿ ಅಂತಿ. ಅಪ್ಪಯ್ಯ, ಮ್ಯಾಚಿಂಗ್ ಜಂಪರ್ನು ತಗೊಂಬಾರೋ.
ಆತು ಮಗ, ಮುನ್ನೂರು ರೂಪಾಯಿ ಕೊಟ್ಟು ಸೀರೆ ತಗೊಳ್ಳಿ, ಮೂವತ್ತು ರೂಪಾಯಿ ಕೊಟ್ಟು ಜಂಪರ್ ಪೀಸ್, ಅದ್ ನಮ್ಗೆ ಬಹಳ ಇದ್ದೇನೆ ಅಂತ ಸುಮ್ಮನೆ ಮನೆ ಹೋದ.
ಆಯ್ತಪ್ಪಯ್ಯ. ಬರಪ್ಪಯ್ಯ.
ವಾಸಂತಿ, ನಿಜವಾಗ್ಲೂ ನಿಮ್ಮಪ್ಪ
ಸಾವ್ಕಾರ ಸಾವ್ಕಾರ್ರೆ, ಅಂದಾಗೆ ನನ್ನ ಬಗ್ಗೆ ಬಹಳ ತಪ್ಪು ತಿಳ್ಕೋಬಾರ್ದು ಅಂತ ಕಾಣುತ್ತೆ.
ಪರವಾಗಿಲ್ಲ ಬಿಡು ವಾಸಂತಿ, ಆದರೆ ನನ್ನದೊಂದು ವಿಷಯ.
ಅದೊಂದೇ ಸೇವೆ ಮರ್ತಿದ್ದೆ ವಾಸಂತಿ. ನಮ್ಮ ಪಕ್ಕದ ಮನೆ ಪಂಕಜ್ ಅಂತ ಅದಲ್ಲ, ಆಕಿನ ಮನೆ ತಾಮೂರ್ ತಮ್ಮಿ ಮರ್ತು ಬಿಟ್ಟು ಬನ್ನಿ. ನೀ ದ್ಯಾಸ ಮಾಡಿ ಸಾಂಬಾರವ.
ಏ, ನಾವು ನೋಡ ಹುಟ್ಟಿದ ಅಷ್ಟು ಗೊತ್ತಾಗಿಲ್ಲ ಏನಪ್ಪಯ್ಯ ನಿನಗ? ಅಲ್ಲ ಅಲ್ಲ, ತಾಮರ್ ಚರಿಗೆ ಮರ್ತು ಬಿಟ್ಟಿ ಜೋರ್ ಕರ್ತ ಏನಾರ ಮರ್ತ ಏನಾರ ಸಮಯ ಸಿಕ್ಕ್ರ ನಾ ಮನ್ಯಾಗ ಹಾಂಡೆ ಹೋದಕ್ಕೆ ಮನ್ಯಾಗ ಇಟ್ಟು ಬರ್ತಿದ್ದೆ. ಹೋಗು ಮನೆಗೆ ಸಾಕು.
ಆ ಸಾಕು ಮಾಡು, ಕೈ ಹಚ್ಚಿ ಕರಿಬೇಡ. ನಿನ್ನ ಮುಂದೆ ಹಚ್ಚಿ ತೆಗೆದು ಒಂದು ದೊಡ್ಡ ತಪ್ಪೈತಿ. ನಾ ಇನ್ನು ಬರ್ತೀನಿ ಮಗಳ, ಬರ್ತೀನಿ.
ಆಯ್ತಪ್ಪ, ಹುಷಾರಪ್ಪ, ಹುಷಾರು.
ಹುಷಾರ ಮಗಳ, ಮತ್ತೆ ನೋಡ.
ವಾಸಂತಿ, ನಿಜವಾಗ್ಲೂ ನಿಮ್ಮಪ್ಪ ಅದೇನೇ ಇರ್ಲಿ ಬಿಡು, ನನ್ನ ನಿನ್ನ ಪ್ರೇಮ ಮಿಲನ ವಿಷಯ ಎಲ್ಲಿಗೆ ಬಂತು?
ಬಾಳ್ ಮುರ್ಕ್ರಿ. ಓಹೋ, ನನ್ನ ನಿನ್ನ ಪ್ರೇಮದ ಮಿಲದನ ವಿಷಯ ಅದು ಅದು
ಮತ್ತೇಕೆ ಸಂಕೋಚ ಪ್ರತಿ ವಾಸಂತಿ? ನಿರ್ಭಯವಾಗಿ ಹೇಳು ನಿನ್ನ ಮನದ ಬಯಕೆಯನ್ನು. ನೋಡು, ನಾನು ನಿನಗೆ ಟೇಲರಿಂಗ್ ಸ್ಕೂಲ್ನಲ್ಲಿ ಕೆಲಸ ಕೊಡಿಸಿದ್ದು ನಿನ್ನ ವಿದ್ಯಾ ಬುದ್ಧಿ ನಿನ್ನ ನಡತೆಯನ್ನು ನೋಡಿ ಅಲ್ಲ. ನಿನ್ನಲ್ಲಿದ್ದಿರೋ ವನಪು ವೈಯಾರಕ್ಕೆ ಮನಸ್ಸೋತು ನಾನು ನಿನಗೆ ಕೆಲಸ ಕೊಡಿದ್ದೀನಿ ಹೊರತು ಮತ್ತಿನ್ಯಾವುದಕ್ಕಲ್ಲ. ತಿಳಿಯಿತೆ ನನ್ನ ಡಾರ್ಲಿಂಗ್.
ಅಯ್ಯೋ ತಿಳಿತೇನೆ ನನ್ನ ರಾಜ. ಅಂತೂ ಈ ಪ್ರತಾಪನ ಕಣ್ಣು ನನ್ನ ಮೇಗ್ ಬಿದ್ದಂಗಾಯ್ತು. ಶ್ರೀಮಂತರಂದ್ರೆ ಸೊಕ್ಕಿನ ಮಾತಿನಲ್ಲಿ ಮಾತನಾಡಿ ಬಡವರನ್ನು ಕಣ್ಣಿಗೆ ಕಾಣುವುದಿಲ್ಲ. ನನ್ನನ್ನು ಹಣವನ್ನು ಬಿಸಾಕಿ ತನ್ನೊಳಗಿ ಮನಸ್ಸು ಬಯಸುತ್ತಾನೆ ಈ ಪ್ರತಾಪ್. ಹೆಂಗಾರ ಪ್ರೇಮದ ಆಟವಾಡಿಯನ್ನು ಬಲಿಕಿರ್ಬೇಕಾದ್ರೆ ಹೆಂಗಾರ ನಾನು ಪಾರಾಗಲೇಬೇಕು.
ಯಾಕೆ ವಾಸಂತಿ ಮೌನವಾಗಿ ನಿಂತು ಬಿಟ್ಟಿಯಲ್ಲ? ನೋಡು, ನೀನು ನನ್ನವಳಾಗಲು ಒಪ್ಪಿದರೆ ನನ್ನ ಸಿರಿತನದರ ಮನೆಯಲ್ಲಿ ನೀನು ಹರಗಿಣಿಯಾಗಿ ಹಾರಾಡಬಹುದು. ಭಯಪಡಬೇಡ, ಬಾ ವಸಂತಿ, ನನ್ನ ನಪ್ಪಿ ಆನಂದಿಸು.
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟೊಂದು ಆತರ ಪಡ ನನ್ನ ಪ್ರತಾಪ, ಇಷ್ಟೊಂದು ಆತರ ಪಡಬೇಡಿ. ಸ್ವಲ್ಪ ಸಮಯ ಕೊಡಿ, ವಿಚಾರ ಮಾಡಿ ಹೇಳು, ಆಯ್ತಾ?
ಹಾಗಾದರೆ ನನ್ನ ನಿನ್ನ ಪುನಃ ಭೇಟಿ ಯಾವಾಗ?
ನಮ್ಮಿಬ್ಬರ ಮೇಲೆ ನಾವು ಒಂದಾದಾಗ.